ಅರಳೆಕುಪ್ಪೆ ಗ್ರಾಮದ ಮತ್ತು ಅರಳೆಕುಪ್ಪ ಗ್ರಾಮದ ಸುತ್ತಮುತ್ತಲ ಗ್ರಾಮಗಳಿಂದ ಈ ದಿನ ಪುಟ್ಟರಾಜಣ್ಣವರ ನೇತೃತ್ವದಲ್ಲಿ ನಮ್ಮ ರೈತನ ಬದುಕಿನ ಮೂಲ ಭೂಮಿ ತಾಯಿಯನ್ನ ನಂಬಿ ಬದುಕ್ತಕ್ಕಂಥ ನಮ್ಮ ವೃತ್ತಿ ಏನಿದೆ, ಈ ಬಾರಿ ಕೆ ಆರ್ ಎಸ್ನ ಜಲಾಶಯ ಸಂಪೂರ್ಣವಾಗಿ ತುಂಬಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಗ್ರಾಮಗಳ ತಂದೆ ತಾಯಂದಿರು, ರೈತ ಬಂಧುಗಳು ಸಂತೋಷವಾಗಿ ಭತ್ತ ನಾಟಿ ಮಾಡತಕ್ಕಂಥ ಕಾರ್ಯಕ್ರಮದಲ್ಲಿ ಇಡೀ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಅತ್ಯಂತ ಉತ್ಸಾಹದಲ್ಲಿ ಏನು ಭತ್ತದ ನಾಟಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಪುಟ್ಟರಾಜಣ್ಣ ಅವರು ಹೇಳಿದಂಥ ರೀತಿಯಲ್ಲಿ ಎರಡ್ ಸಾವಿರದ ಹದಿನೆಂಟು ಆಗಸ್ಟ್ ಹನ್ನೊಂದನೇ ತಾ ಹನ್ನೊಂದನೇ ತಾರೀಕಿನಂದು ಅವತ್ತು ನಾನು ಭತ್ತದ ನಾಟಿ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಯಾಗಿ ನಿಮ್ಮ ಜೊತೆಯಲ್ಲಿ ಬೆರೆತಿದ್ದೆ. ಇವತ್ತು ಕೇಂದ್ರದ ಸಚಿವನಾಗಿ ನಿಮ್ಮ ಒಂದು ಆಶೀರ್ವಾದ ಬಲದಿಂದ, ಮಂಡ್ಯ ಜಿಲ್ಲೆಯ ಜನತೆಯ ಆಶೀರ್ವಾದ ಬಲದಿಂದ ಸಂಸತ್ ಸದಸ್ಯನಾಗಿ ನೀವು ಕೊಟ್ಟಂತ ಒಂದು ಆ ಶಕ್ತಿ ಏನಿದೆ, ಕೇಂದ್ರದಲ್ಲಿ ಸಚಿವನಾಗಿ ಇವತ್ತು ನಿಮ್ಮ ಜೊತೆಗೂಡಿ ಇವತ್ತು ಭತ್ತದ ನಾಟಿಯ ಕಾರ್ಯಕ್ರಮದಲ್ಲಿ ನನ್ನ ಹಳ್ಳಿಯ ತಾಯಂದ್ರ ಜೊತೆಯಲ್ಲಿ ಬೆರೆತು ಭತ್ತ ನಾಟಿ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆಯಲ್ಲಿ ಇದ್ದೇನೆ. ಇವತ್ತು ಒಂದು ನಿಮ್ಮಲ್ಲಿ ನಾನು ಹೇಳ್ತಕ್ಕಂಥದ್ದು, ನಮ್ಮ ಹಳ್ಳಿಯಲ್ಲಿ ಒಂದು ನೆಮ್ಮದಿಯ ದಿನಗಳು ಬೇಕು ನನಗೆ. ಯಾವುದೇ ರೀತಿಯ ಇತ್ತೀಚಿನ ದಿನಗಳಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹಲವಾರು ರೀತಿಯ ಪ್ರಗತಿಗಳನ್ನು ಕಂಡರೂ ನಮ್ಮ ಹಳ್ಳಿಯ ಒಂದು ಮೂಲ, ನಾವೆಲ್ಲ ಸಣ್ಣ ಮಕ್ಕಳಿದ್ದು, ದೊಡ್ಡವರು ಬಹಳ ಜನ ಇದ್ದೀರಿ ಇಲ್ಲಿ ಹಿರಿಯರು. ಅವತ್ತಿನ ದಿನಗಳಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲದೆ ಇದ್ದರೂ ವಿದ್ಯುತ್ ಶಕ್ತಿಯ ಒಂದು ಬೆಳಕನ್ನು ನೀವು ಕಾಣ್ತಾ ಇರಲಿಲ್ಲ, ರಸ್ತೆಗಳಿಲ್ಲ. ಅಂಥ ದಿನಗಳಲ್ಲೂ ನೀವು ನೆಮ್ಮದಿಯ ಬದುಕನ್ನ ಕಂಡ್ರೆ, ನೀವು ಆರ್ಥಿಕವಾಗಿ ದೊಡ್ಡ ಮಟ್ಟದ ಶಕ್ತಿ ಇಲ್ಲದೆ ಇದ್ರು. ಆದರೆ ಇವತ್ತು ಆ ನಮ್ಮ ರೈತರ ಕುಟುಂಬಗಳ ಆ ಮೂಲ ದಯೆ ಅಂತಕ್ಕಂಥದ್ದು, ಸತ್ಯ ಅಂತಕ್ಕಂಥದ್ದು, ನ್ಯಾಯ ಅಂತಕ್ಕಂಥದ್ದೇನಿದೆ ಅದು ಇವತ್ತು ಸಮಾಜದಲ್ಲಿ ಕಾಣ್ತಾ ಇಲ್ಲ. ನಾವು ನಾನು ನನ್ನ ಮಂಡ್ಯ ಜಿಲ್ಲೆಯ ಜನತೆಯ ಬಗ್ಗೆ ಹೇಳೋದಾದರೆ, ನೀವು ಮುಗ್ಧ ಜನ ಇದ್ದೀರಿ ಮಂಡ್ಯ ಜಿಲ್ಲೆಯ ಜನತೆ.
ನಂಬಿದ್ರೆ ಪ್ರಾಣಕ್ಕೆ ಪ್ರಾಣ ಕೊಡ್ತಕ್ಕಂಥ ಮುಗ್ಧ ಜ ನಿಮ್ಮ ಭಾವನೆಗಳೇನಿದೆ ನಾನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡಿದ್ದೇನೆ. ನನಗೆ ಇವತ್ತು ನಿಮ್ಮ ಗಮನಕ್ಕೆ ನಾನು ತರೋದಾದರೆ, ಇಲ್ಲಿ ಸಾವಿರಾರು ಜನ ನನ್ನ ತಾಯಂದ್ರಿದ್ದೀರಿ. ನನಗೆ ನೀವ್ಯಾರು ಜನ್ಮ ಕೊಟ್ಟಿರ್ತಕ್ಕಂಥ ತಾಯಂದ್ರು ಇಲ್ಲದೆ ಇರಬಹುದು, ಆದರೆ ನನ್ನನ್ನು ನಿಮ್ಮ ಕುಟುಂಬದ ಮಗ ಅಂತಕ್ಕಂಥ ರೀತಿಯಲ್ಲಿ ಇಲ್ಲಿ ಅವರಿಗೆ ಏನು ಬೆಳೆಸಿದ್ದೀರಿ, ಹಲವಾರು ರೀತಿಯ ಟೀಕೆ ಟಿಪ್ಪಣಿಗಳನ್ನು ನಾವು ಕೇಳಿದ್ದೇವೆ, ಹಲವಾರು ರೀತಿಯ ಲಘುವಾದ ಮಾತುಗಳನ್ನು ನಮ್ಮ ಮೇಲೆ ಹೇಳೋದನ್ನು ನಾನು ಗಮನಿಸಿದ್ದೇನೆ. ಆದರೆ ಒಂದು ವಚನವನ್ನ ನಾನು ಈ ಒಂದು ಭೂಮಿ ತಾಯಿಯ, ಈ ಒಂದು ಅರಳೆಕುಪ್ಪೆ ಗ್ರಾಮದ ಈ ಒಂದು ಭೂಮಿ ತಾಯಿ ನಿಮ್ಮನ್ನ ಏನು ಕಾಪಾಡ್ತಾ ಇದ್ದಾಳೆ, ಈ ಒಂದು ಭತ್ತದ ನಾಟಿಯ ಕಾರ್ಯಕ್ರಮದ ಸಂದರ್ಭದಲ್ಲಿ ನಾಡಿನ ಜನತೆಗೆ ನಾನು ಒಂದು ಮಾತನ್ನ ಕೊಡ್ತೇನೆ. ದಯವಿಟ್ಟು ನಮ್ಮನ್ನ ಕೆಲವರು ಹಲವಾರು ರೀತಿಯ ಒಂದು ಸಂಶಯಗಳು ಮೂಡ್ತಕ್ಕಂಥ ರೀತಿಯಲ್ಲಿ ಲಘುವಾಗಿ ಇತ್ತೀಚೆಗೆ ಮಾತನಾಡೋದೇನಿದೆ, ನಮಗೆ ನೀವೆಲ್ಲ ದೇವರ ಸಮಾನ, ದೇವರನ್ನ ನಂಬಿ ನಾವು ಬಂದಿದ್ದೇವೆ, ದೇವೇಗೌಡರ ಕುಟುಂಬ. ನನ್ನ ಒಂದು ವಚನ ಇವತ್ತು ಈ ಭೂಮಿ ತಾಯಿಯ ಒಂದು ನೆಲದಲ್ಲಿ ಕೂತು ನಾನು ಹೇಳ್ತಾ ಇದ್ದೇನೆ. ನನಗೆ ಇವತ್ತು ಸಹ ನಾನು ನನ್ನ ರೈತ ಬಂಧುಗಳಿಗೆ ಯಾರೂ ಕೊಡ್ಲಿಕ್ಕೆ ಆಗದೆ ಇರತಕ್ಕಂಥ ಕಾರ್ಯ ಕಾರ್ಯಕ್ರಮವನ್ನ ಕೊಟ್ಟಿದ್ದೇನೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ತಯಾರಾಗಿಲ್ಲ. ಬಹುಶಃ ನಾನು ಮೂರು ಬಾರಿ ನನ್ನ ಒಂದು ಜೀವನದ ಬದುಕೇನಿದೆ, ನನಗೆ ಮೂರು ಬಾರಿ ಜನ್ಮವನ್ನ ತಾಯಿ ಚಾಮುಂಡೇಶ್ವರಿ ಕೊಟ್ಟಿದ್ದಾಳೆ. ಇವತ್ತು ನಾನು ಮೂರನೇ ಬಾರಿ ಏನು ಬದುಕಿದ್ದೇನೆ, ಈಗ ಒಂದು ಮೂರು ತಿಂಗಳ ಹಿಂದೆ ಮತ್ತೆ ಪುನಃ ಮೂರನೆಯ ಒಂದು ವಾಲ್ವ್ ರಿಪ್ಲೇಸ್ಮೆಂಟ್ ಏನಾಗಿದೆ. ನನ್ನ ಆರೋಗ್ಯದ ಬಗ್ಗೆ ನಾನೇನು ಚಿಂತೆ ಮಾಡಲ್ಲ, ಆದರೆ ನನಗಿರ್ತಕ್ಕಂಥ ಒಂದು ಸವಾಲು, ನನ್ನ ನಾಡಿನ ಪ್ರತಿ ಕುಟುಂಬಗಳ ನನ್ನ ತಾಯಂದರು, ನನ್ನ ರೈತ ಬಂಧುಗಳು, ನೆಮ್ಮದಿಯ ಬದುಕು, ನಮ್ಮ ಯುವಕರ ಒಂದು ಉದ್ಯೋಗ, ಇದೆಲ್ಲವನ್ನ ಇವತ್ತು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಾಮಾಣಿಕವಾಗಿ ನಾನು ದುಡಿಮೆ ಮಾಡಲಿಕ್ಕೆ ನಾನಿವತ್ತು ತಯಾರಾಗಿದ್ದೇನೆ. ಯಾರ ಮಾತುಗಳಿಗೂ ನೀವು ಬೆಲೆ ಕೊಡಬೇಡಿ. ಬೆಳೆಸಿದ್ದೀರಿ ನೀವು, ನಿಮಗೆ ನಾವು ದ್ರೋಹ ಮಾಡಿದ್ರೆ ನನಗೆ ಜನ್ಮ ಕೊಟ್ಟಂತ ನನ್ನ ತಂದೆ ತಾಯಂದ್ರಿಗೆ ನಾನು ದ್ರೋಹ ಮಾಡಿದಾಗೆ ಅಂತಕ್ಕಂಥದ್ದು ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೇನೆ. ಇವತ್ತು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ, ನನ್ನ ಕಲ್ಪನೆಗಳೇ ಬೇರೆ ಇದೆ. ಸಂಪೂರ್ಣವಾದಂಥ ಐದು ವರ್ಷದ ಸರ್ಕಾರ ಈ ನಾಡಿನ ಜನತೆ ನನ್ನ ಕೈನಲ್ಲಿ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಈ ರಾಜ್ಯದಲ್ಲಿ ಹಲವಾರು ಬದಲಾವಣೆಗಳನ್ನ ನನ್ನ ಹಳ್ಳಿಯ ಜನತೆಯ ಬದುಕನ್ನು ಸರಿಪಡಿಸಲಿಕ್ಕೆ ನಾನು ಬರೀ ನಮ್ಮ ಒಕ್ಕಲಿಗ ಸಮಾಜಕ್ಕೆ ಹೇಳಲ್ಲ, ನಾನು ಜಾತಿಗಿಂತ ಹೆಚ್ಚಾಗಿ ಮನುಷ್ಯತ್ವದ ಜಾತಿ ಏನಿದೆ ಅದನ್ನ ಗೌರವಿಸ್ತಕ್ಕಂಥವ್ನು ನಾನು. ಐದು ವರ್ಷದ ಸ್ವತಂತ್ರ ಸರ್ಕಾರ ನನ್ನ ಕೈನಲ್ಲಿ ಈ ನಾಡಿನ ಜನತೆ ಕೊಟ್ಟಿದ್ರೆ ಇವತ್ತೇನು ಭ್ರಷ್ಟಾಚಾರದ ಬಗ್ಗೆ ನಾಡಿನ ಒಂದು ಸರ್ಕಾರಗಳು ಹಣವಲ್ಲ, ನಿಮ್ಮ ತೆರಿಗೆ ಹಣವನ್ನು ಲೂಟಿ ಮಾಡಿ ಯಾವ ರೀತಿ ಇವತ್ತು ಒಂದು ಭಯಭಕ್ತಿ ಇಲ್ಲದೆ ಇದ್ದಾರೆ, ಇದೆಲ್ಲದಕ್ಕೂ ಕಡಿವಾಣ ಹಾಕಿ ನನ್ನ ಜನತೆಯ ಬದುಕನ್ನು ಸರಿಪಡಿಸಬೇಕು ಅನ್ನೋದು ನನ್ನ ಜೀವನದ ಸವಾಲಿದೆ. ಈ ಮಣ್ಣಿಗೆ ನಾನು ಹೋಗೋದಕ್ಕಿಂತ ಮುಂಚೆ ಈ ನೆಲದಲ್ಲಿ ಕೂತು ಏನು ಮಾತನಾಡ್ತಾ ಇದ್ದೇನೆ, ಒಂದು ವಚನವನ್ನ ಕೊಡ್ತೇನೆ, ನನ್ನ ಮೇಲೆ ನಂಬಿಕೆ ಇಡಿ, ನಿಮ್ಮ ಆಶೀರ್ವಾದದಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತು ನಾನು ಕೇಂದ್ರದ ಸಚಿವದ ಸಚಿವನಾಗಿದ್ದೇನೆ ಅಂತ ಹೇಳಿ ಎಲ್ಲ ಕೆಲಸಗಳನ್ನ ನಾನು ತಂದು ಕೊಡ್ತೀನಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಪರಿಸ್ಥಿತಿಗಳು ಏನಿದೆ ನನಗೆ ಗೊತ್ತಿದೆ. ನನಗೆ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡೋದಕ್ಕೂ ಕೇಂದ್ರದಲ್ಲಿ ಸಚಿವನಾಗಿ ಕೆಲಸ ಮಾಡಲಿಕ್ಕೂ ವ್ಯತ್ಯಾಸ ಇದೆ. ಆದರೆ ಒಂದು ಮಾತನ್ನ ಕೊಡ್ತೇನೆ, ಈಗಾಗಲೇ ಎರಡು ತಿಂಗಳು ನಾನು ಮಂತ್ರಿಯಾಗಿ ಈ ರಾಜ್ಯದಲ್ಲಿ ಕೆಲಸವನ್ನೇನು ಪ್ರಾರಂಭ ಮಾಡಿದ್ದೇನೆ. ರಾಷ್ಟ್ರದಲ್ಲಿ ಒಂದು ಮಂಡ್ಯ ಜಿಲ್ಲೆಯ ನಮ್ಮ ಯುವಕರಿಗೆ ಕೆಲವು ಕಾರ್ಖಾನೆಗಳನ್ನ ತರಬೇಕು ಅಂತಕ್ಕಂಥದ್ದು ಒಂದು ಭಾಗ. ಹಲವಾರು ಜನ ಮೆಕ್ಯಾನಿಕಲ್ ಇಂಜಿನಿಯರ್ ಇದ್ದೀರಿ, ಬಿ ಇ ಸಿವಿಲ್ ಮಾಡಿದ್ದೀರಿ, ಎಲೆಕ್ಟ್ರಾನಿಕ್ ಇಂಜಿನಿಯರ್ ಇದ್ದೀರಿ, ಬಿ ಎ ಬಿ ಕಾಮ್ ಮಾಡಿದ್ದೀರಿ. ಈಗಾಗಲೇ ಸುಮಾರು ನಮ್ಮ ಕಚೇರಿಗೆ ಒಂದು ಐನೂರಕ್ಕೂ ಹೆಚ್ಚಿನ ನಮ್ಮ ಯುವಕರು, ನನ್ನ ಸಹೋದರಿಯರು ಕೆಲಸವನ್ನು ಕೇಳಿ ಅರ್ಜಿ ಕೊಟ್ಟಿದ್ದೀರಿ. ಸದ್ಯದಲ್ಲೇ ಹಲವಾರು ಬಾದ್ರೆ ಒಂದು ನಿಮಗೆ ಹೇಳೋದು, ಎಲ್ಲ ಮಂಡ್ಯ ಜಿಲ್ಲೆಯಲ್ಲೇ ಕೆಲಸ ಕೊಡಿಸಿ ಅಂತ ಹೇಳಿ ತಾವು ಒತ್ತಡ ಹಾಕಬಾರದು. ನಿಮಗೆ ಒಳ್ಳೆಯ ಕೆಲಸವನ್ನ ಕೊಡಲಿಕ್ಕೆ ಹಲವಾರು ದೊಡ್ಡ ದೊಡ್ಡ ಕಾರ್ಖಾನೆಗಳಲ್ಲಿ ಈಗಾಗಲೇ ಮಾತುಕತೆಯನ್ನು ಮಾಡ್ತಾ ಇದ್ದೇನೆ. ಎಲ್ಲಿ ಕೆಲಸ ಸಿಕ್ಕಿದ್ರು ಹೋಗ್ಲಿಕ್ಕೆ ನೀವು ತಯಾರಾಗಿರ್ಬೇಕು. ಒಳ್ಳೆಯ ಒಂದು ಕೆಲಸದಲ್ಲಿ ಹೆಚ್ಚಿನ ಒಂದು ನಿಮಗೆ ಅವಕಾಶಗಳಿದೆ, ಅವಕಾಶವನ್ನು ಬಳಕೆ ಮಾಡ್ಕೋಬೇಕು ಅನ್ನೋದು ಹೇಳ್ತೇನೆ. ಅದರ ಜೊತೆಗೆ ನನ್ನ ರೈತರ ಬಗ್ಗೆ, ನನ್ನ ಮೂಲ ರೈತ, ನನ್ನ ಮೂಲ ನನ್ನ ಹಳ್ಳಿಯ ತಾಯಂದರು, ನಿಮ್ಮ ಬದುಕನ್ನು ಸರಿಪಡಿಸ್ಲಿಕ್ಕೆ ನಾನು ಮೊನ್ನೆ ಈಗಲೂ ಹೇಳಿದ್ದೇನೆ, ಭೂಮಿಗೆ ಹೋಗೋದಕ್ಕಿಂತ ಮುಂಚೆ ನನ್ನ ಕೈನಲ್ಲಿ ಭಗವಂತ ನನ್ನನ್ನು ಮೂರನೇ ಬಾರಿ ಉಳಿಸಿರ್ತಕ್ಕಂಥದ್ದು, ನಿಮ್ಮ ಬದುಕನ್ನು ಸರಿಪಡಿಸುವಂತಕ್ಕಂಥದ್ದು ಆ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥ ಜೀವ ಇದು. ನಾನು ಒಂದು ಮಾತು ಕೊಡ್ತೇನೆ, ಪ್ರತಿ ಕುಟುಂಬಗಳು ನೆಮ್ಮದಿಯಿಂದ ಬದುಕಬೇಕು ಅಂತ ದಿನಗಳನ್ನು ತರಲಿಕ್ಕೆ ತಾಯಿಯ ಆಶೀರ್ವಾದದಿಂದ, ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದದಿಂದ ನನಗೆ ವಿಶ್ವಾಸ ಇದೆ. ಜನ ಇವತ್ತೇನು ಈ ಸರ್ಕಾರಗಳನ್ನು ನೋಡ್ತಾ ಇದ್ದಾರೆ, ಒಂದು ಬಾರಿ ಇಡೀ ರಾಜ್ಯದ ಜನತೆ ನನ್ನ ನಾಯಕತ್ವದಲ್ಲಿ ಐದು ವರ್ಷದ ಸರ್ಕಾರ ಕೊಡ್ತಾರೆ ಅಂತಕ್ಕಂಥ ನಂಬಿಕೆಯನ್ನಿಟ್ಟಿದ್ದೇನೆ. ಆ ಐದು ವರ್ಷಗಳಲ್ಲಿ ನಾನು ಈ ನಾಡಿನ ಇವತ್ತು ಇರ್ತಕ್ಕಂಥ ನಿಮ್ಮ ಹಣ, ನನ್ನ ಹಣ ಅಲ್ಲ ಇದು. ಈ ರಾಜ್ಯದ ಆರೂವರೆ ಕೋಟಿ ಜನತೆ ತೆರಿಗೆಯ ರೂಪದಲ್ಲಿ ಸರ್ಕಾರದ ಖಜಾನೆಗೆ ಹಣವನ್ನೇನು ತುಂಬಿಸ್ತೀರಿ, ನಿಮ್ಮ ಕುಟುಂಬಗಳನ್ನು ನೆಮ್ಮದಿಯಿಂದ ಬದುಕಲಿಕ್ಕೆ ಒಬ್ಬ ಸಾಮಾನ್ಯ ಕುಟುಂಬ ಇರಲಿ, ಆ ಕಾರ್ಯಕ್ರಮಗಳನ್ನು ತರದೇ ಇದ್ದರೆ ಸಾರ್ವಜನಿಕವಾಗಿ ನಿಮ್ಮ ಮುಖ ತೋರಿಸಲ್ಲ ನಾನು. ಆ ಶಪಥ ನಾನು ಮಾಡಿದ್ದೇನೆ, ಈ ಮಣ್ಣಿನಲ್ಲಿ ಶಪಥ ಮಾಡ್ತಾ ಇದ್ದೇನೆ. ಭಾಳ ಜನ ನಮ್ಮಿಂದ ಬೆಳೆದಂಥವರು ಯಾವ್ಯಾವ ರೀತಿ ನಮ್ಮನ್ನು ಮಾತನಾಡ್ತಾರೆ ನಮ್ಮ ಬಗ್ಗೆ ಅನ್ನೋದು ಗೊತ್ತು ನನಗೆ. ಆದರೆ ನನಗೇನು ಬೇಜಾರಿಲ್ಲ. ನನಗೆ ಬೇಕಾಗಿರೋದು, ನಾನು ಈ ಭೂಮಿಗೆ ಹೋಗ್ತೀನಲ್ಲ, ಆ ಭೂಮಿಗೆ ಹೋಗೋ ದಿನ ಇಲ್ಲಪ್ಪ ಈ ಹುಡುಗ ಒಳ್ಳೆ ಕೆಲಸ ಮಾಡಿ ನಮ್ಮನ್ನು ಉಳಿಸಿದ್ದಾನೆ, ನಮ್ಮ ಕುಟುಂಬಗಳನ್ನು ಉಳಿಸಿದ್ದಾನೆ ಅನ್ನೋದು ಆ ಭೂಮಿಗೆ ನಾನು ಹೋಗ್ತಕ್ಕಂಥ ದಿನ ನೀವು ನನಗೇನೊಂದು ಪ್ರೀತಿಯಿಂದ ಕಣ್ಣಲ್ಲಿ ನೀರು ಹಾಕ್ತೀರಿ, ಅದು ನನ್ನ ಆಸ್ತಿ ಅಂತಕ್ಕಂಥದ್ದನ್ನು ನಾನಿವತ್ತು ತಿಳ್ಕೊಂಡಿದ್ದೇನೆ. ಅದರಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಏನು ಭಾಗವಹಿಸಿದ್ದೇನೆ, ತುಂಬು ಹೃದಯದಿಂದ ಬಂದಿದ್ದೇನೆ. ನಿಮ್ಮಗಳ ಜೊತೆಯಲ್ಲಿ ನಿಮ್ಮ ಕಷ್ಟ ಸುಖಗಳಲ್ಲಿ ನಾನು ಬದುಕಬೇಕು ಅನ್ನೋದೇ ನನ್ನ ಚಿಂತನೆ ಇರ್ತಕ್ಕಂಥದ್ದು. ಇವತ್ತು ಪುಟ್ಟರಾಜಣ್ಣ ಅವರಿಗೆ ವಿಶೇಷವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಪುಟ್ಟರಾಜಣ್ಣ ಅವರು ಇವತ್ತು ನಾನು ಏನೊಂದು ಮಾತು ಹೇಳಿದೆ, ಇಲ್ಲ ಈ ಬಾರಿ ನಾನು ಕೆ ಆರ್ ಎಸ್ ಜಲಾಶಯ ಏನು ತುಂಬಿದೆ, ಕಳೆದ ಎರಡು ವರ್ಷ ನಮ್ಮ ರೈತರು ನೊಂದಿದ್ದಾರೆ, ಈ ಬಾರಿ ಮತ್ತೆ ಪುನಃ ನಾನು ಯಾವೊಂದು ಅರಳೆಕುಪ್ಪ ಗ್ರಾಮದಲ್ಲಿ ಕಳೆದ ಬಾರಿ ಬಂದು ನಾನೇನು ನಾಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ, ಇವತ್ತು ಬಂದು ನನ್ನ ತಾಯಂದ್ರ ಜೊತೆ ಊಟ ಮಾಡಿ ಅವ್ರ ಜೊತೆಯಲ್ಲಿ ಇದ್ದು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಬಂದಿದ್ದೇನೆ. ಇವತ್ತು ನಿಮ್ಮೆಲ್ಲರಿಗೆ ನನ್ನ ಒಂದು ವಾಗ್ದಾನ ಕೊಡ್ತಾ ಇದ್ದೇನೆ. ಎರಡು ತಿಂಗಳಾಗಿದೆ, ಯಾರು ನನ್ನ ಮೇಲೆ ಅನುಮಾನ ಪಡಬೇಡಿ. ನನ್ನ ಯುವಕರಿಗೆ ವಿಶೇಷವಾಗಿ ಏನಪ್ಪ ನಮ್ಮ ಕುಮಾರಣ್ಣ ಏನೋ ಸ ಮಂಡ್ಯದಲ್ಲಿ ಗೆದ್ದು ನಾವು ಕಳಿಸಿದರೆ ಏನೋ ಮಂಡ್ಯಕ್ಕೆ ತಂದು ಬಿಡ್ತಾನೆ ಅಂತ ಹೇಳಿ ಆಸೆ ಇಟ್ಕೊಂಡಿದ್ದು, ಇನ್ನೂ ಏನೋ ಕಾರ್ಯಕ್ರಮ ಕಾಣ್ತಾ ಇಲ್ವಲ್ಲ ಅಂತ ಹೇಳಿ ಯಾವ ನಿರಾಸೆಯನ್ನು ಹೊಂದಬೇಡಿ. ನನ್ನ ಹೃದಯ ಡೆಲ್ಲಿಲಿದ್ದರೂ ಮಂಡ್ಯದಲ್ಲಿದೆ ಅಂತಕ್ಕಂಥದ್ದು ನಾನು ಮರ್ತಿಲ್ಲ ನಾನು. ಅದರಿಂದ ಇವತ್ತು ಪುಟ್ಟರಾಜಣ್ಣ ಅವರಿಗೆ ವಿಶೇಷವಾಗಿ ನಾನು ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ. ಇವತ್ತು ನಿಮ್ಮ ಜೊತೆ ಬೆರೀಲಿಕ್ಕೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಏನು ಮಾಡಿದ್ದಾರೆ, ಅದಕ್ಕೆ ಅವರಿಗೆ ನನ್ನ ಕೃತಜ್ಞತೆ. ನಿಮ್ಮೆಲ್ಲರಿಗೆ ನನ್ನ ಮೇಲೆ ವಿಶ್ವಾಸ ಇಡಿ, ನಿಮ್ಮ ವಿಶ್ವಾಸಕ್ಕೆ ದ್ರೋಹ ಮಾಡದೆ ನಿಮ್ಮ ಜೊತೆಯಲ್ಲಿದ್ದೇನೆ ನಿಮ್ಮ ಮಗನಾಗಿ ಅನ್ನೋದನ್ನು ಈ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ತರ್ತೀನಿ. ಎಲ್ಲ ನನ್ನ ತಾಯಂದ್ರಿಗೆ, ಹಿರಿಯರಿಗೆ ನನ್ನ ಗೌರವಪೂರ್ವಕವಾದಂಥ ವಂದನೆಗಳು.
ವಿಶೇಷವಾಗಿ ತಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಸಹಕಾರ, ಪ್ರೀತಿ ವಾತ್ಸಲ್ಯದಿಂದ ಮಾನ್ಯ ದೇವೇಗೌಡರು ಸಾಹೇಬರನ್ನ ಅವರ ರೈತ ಪರವಾದಂತ ಹೋರಾಟ, ಮಾನ್ಯ ಕುಮಾರಣ್ಣವರ ರೈತ ಪರವಾದಂತ ಕಾಳಜಿ, ಒಂದು ಬದ್ಧತೆಯನ್ನ ತಾವೆಲ್ಲರೂ ಏನು ಗಮನಿಸಿದ್ದೀರಿ. ತಮ್ಮೆಲ್ಲರ ಈ ಒಂದು ಪ್ರೀತಿ ವಿಶ್ವಾಸ ಉಳಿಸ್ಕೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ಮಾನ್ಯ ಕುಮಾರಣ್ಣವರು ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮೆಲ್ಲರಲ್ಲೂ ಕೂಡ ಸಂಪೂರ್ಣ ವಿಶ್ವಾಸ ಇದೆ. ಇವತ್ತು ವಿಶೇಷವಾಗಿ ಭತ್ತ ನಾಟಿ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಭಾಗದ ನಿಕಟಪೂರ್ವ ಶಾಸಕರು ಆಗಿರ್ತಕ್ಕಂಥ ನಮ್ಮ ಮಂಡ್ಯ ಜಿಲ್ಲೆಯ ನಾಯಕರಾಗಿರ್ತಕ್ಕಂಥ ಮಾನ್ಯ ಸಿ ಎಸ್ ಪುಟ್ಟರಾಜಣ್ಣ ಅವರ ನೇತೃತ್ವದಲ್ಲಿ ಇವತ್ತು ಭತ್ತ ನಾಟಿ ಕಾರ್ಯಕ್ರಮ ಅತ್ಯಂತ ಸೊಗಸಾಗಿ ಇವತ್ತೇನು ನೆರವೇರಿದೆ. ವಿಶೇಷವಾಗಿ ನಮ್ಮ ರೈತ ಮಹಿಳೆಯರು ನಮ್ಮ ಜೊತೆಯಲ್ಲಿ ಬಹಳ ಪ್ರೀತಿಯಿಂದ ಇವತ್ತು ಭತ್ತ ನಾಟಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದೀರಿ. ತಾಯಿ, ಆ ಭಗವಂತ ನಿಮಗೆ ಎಲ್ಲ ರೀತಿ ಶಕ್ತಿಯನ್ನ ತುಂಬಿಸ್ಲಿ. ಮಾನ್ಯ ತಂದೆಯವರು ಕೂಡ ಈಗ ತಾನೇ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಒಂದ್ ಕಡೆ ರೈತರ ಸಾಲವನ್ನ ಮನ್ನಾ ಮಾಡಿರ್ತಕ್ಕಂಥ ಉದಾಹರಣೆ ಇದ್ರೂ ಕೂಡ ರೈತರಿಗೆ ಇವತ್ತು ನೀವು ಬೆಳೆತಕ್ಕಂಥ ಬೆಳೆಗಳಿಗೆ ಇವತ್ತು ಸರಿಯಾದಂತ ನಿಗದಿಯಾದಂತ ಬೆಳೆಗಳಿಲ್ಲ. ಸಾಕಷ್ಟು ಇವತ್ತು ರೈತರುಗಳು ಸಂಕಷ್ಟದಲ್ಲಿದ್ದಾರೆ. ಈಗಲೂ ಕೂಡ ರೈತಾಪಿ ವರ್ಗ ಸಂಕಷ್ಟದಿಂದ ಪಾರಾಗ್ಲಿಕ್ಕೆ ಆಗಿಲ್ಲ. ಸಾಕಷ್ಟು ರೈತರು ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ಒಂದು ಪರಿಸ್ಥಿತಿ, ಒಂದು ವಾತಾವರಣ ಏನು ಸೃಷ್ಟಿಯಾಗಿದೆ. ಇವೆಲ್ಲದಕ್ಕೂ ಕೂಡ ಈಗೇನು ಮಂಡ್ಯದ ಸಂಸದರಾಗಿ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಕೇಂದ್ರದ ಸಚಿವರಾಗಿದ್ದಾರೆ ಕುಮಾರಣ್ಣವರು. ಬಹುಶಃ ಇದು ಇಡೀ ಆರೂವರೆ ಕೋಟಿ ಜನತೆಯ ಒಂದು ಅಭಿಲಾಷೆ. ಮಾನ್ಯ ಕುಮಾರಣ್ಣವರು ಒಂದ್ಸಲಿ ಇಪ್ಪತ್ತು ತಿಂಗಳು, ಎರಡನೇ ಬಾರಿ ಹದಿನಾಲ್ಕು ತಿಂಗಳು ಯಾವ ರೀತಿ ಅವರ ಕಮ್ಮಿ ಅವಧಿನಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನ ರೂಪಿಸಿದ್ದಾರೆ, ಯಾವ ರೀತಿ ಯೋಜನೆಗಳನ್ನ ತಂದಿದ್ದಾರೆ ಅಂತಕ್ಕಂಥದ್ದು ನಾವು ನೋಡಿದ್ದೇವೆ. ಬಹುಶಃ ನಿಮ್ಮೆಲ್ಲರ ಒಂದು ಆಶೀರ್ವಾದ, ವಿಶೇಷವಾಗಿ ರೈತಾಪಿ ವರ್ಗದ ಒಂದು ಆಶೀರ್ವಾದ, ಮಾನ್ಯ ಕುಮಾರಣ್ಣವರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ರೈತರ ಸಂಕಷ್ಟವನ್ನ ಸಂಪೂರ್ಣವಾಗಿ ಬಗೆಹರಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮೆಲ್ಲರಲ್ಲೂ ಒಂದು ವಿಶ್ವಾಸ ಇದೆ. ಆ ಚಾಮುಂಡಿ ತಾಯಿ ಒಂದು ಆಶೀರ್ವಾದ ಸದಾಕಾಲ ಈ ನಾಡಿನ ಜನತೆ ಮೇಲೆ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಮಾನ್ಯ ಪುಟ್ಟರಾಜಣ್ಣವರೇ ಈಗ ತಾನೇ ಹೇಳ್ತಾ ಇದ್ರು, ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ ಕಾವೇರಿಗೆ ಬಾಗಿನವನ್ನ ಅರ್ಪಿಸುವ ಮೂಲಕ ಭತ್ತ ನಾಟಿಯ ಕಾರ್ಯಕ್ರಮ ಆಗಸ್ಟ್ ಹನ್ನೊಂದನೇ ತಾರೀಕು, ಇದೇ ದಿನಾಂಕ ಕಾಕತಾಳಿ. ಇದು ಒಂದ್ ರೀತಿ ಕಾಕತಾಳಿ. ಏನು ಐದು ವರ್ಷ ಐತೆ, ಆರು ವರ್ಷ ಆಯ್ತಾ?
ಆರು ವರ್ಷ ಆಗದೆ. ಇವತ್ತು ಬಹುಶಃ ಹತ್ತೊಂಬತ್ತರಲ್ಲಿ ಎಲ್ಲ ನಮ್ಮ ಪುಟ್ಟರಾಜಣ್ಣನ ನೇತೃತ್ವ ಚುನಾವಣೆ ನಿಂತೆ ಐದು ಮುಕ್ಕಾಲು ಲಕ್ಷ ಜನ ಆಶೀರ್ವಾದ ಮಾಡಿದ್ದೀರಿ ಎಂದೂ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣೆಯಲ್ಲಿ ಸೋಲು ಗೆಲ್ಲುವಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದ್ರೆ ಒಂದು, ನಾನು ಎಂದಿಗೂ ಕೂಡ ಮಂಡ್ಯ ಜಿಲ್ಲೆಗೆ ಬಂದಂತ ಸಂದರ್ಭದಲ್ಲಿ ಪ್ರತಿ ಹಳ್ಳಹಳ್ಳಿಯಲ್ಲೂ ಈಗಲೂ ಪಾದಯಾತ್ರೆ ನಡೆದಂತ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ತಾಯಂದ್ರಗಳು ಮನೆಯಿಂದ ಆಚೆಗೆ ರಸ್ತೆಗೆ ಬಂದು ಆರತಿಯನ್ನ ಎತ್ತಕ್ಕಂಥದ್ದು, ನಮಗೆ ಆಶೀರ್ವಾದವನ್ನ ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಹಿರೀಕರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲಪ್ಪ ನೀನು ದೇವೇಗೌಡರು ಸಾಹೇಬರು ಕುಮಾರಣ್ಣ ಅವರ ಹೆಸರು ಉಳಿಸ್ಬೇಕು ಕಣಯ್ಯ, ಪ್ರಾಮಾಣಿಕವಾಗಿ ನಮ್ಮ ಜೊತೆ ನಿಂತ್ಕೊಂಡು ನಮ್ಮ ಕಷ್ಟ ಸುಖದಲ್ಲಿ ನೀನು ಪಾಲ್ಗೊಳ್ಬೇಕು ಕಣೋ ಅಂತಕ್ಕಂಥದ್ದು ನಮ್ಮ ಹಿರಿಯಕರು ನನಗೆ ಸಲಹೆನ ಏನು ಕೊಟ್ಟಿದ್ದಾರೆ. ಜೊತೆಯಲ್ಲಿ ನಮ್ಮ ಯುವಕ ಮಿತ್ರರು, ಇವತ್ತು ನಮ್ಮ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು ಇವತ್ತು ರಸ್ತೆಯ ಉದ್ದಗಲಕ್ಕೂ ಕೂಡ ಕೆಂಗೇರಿಯಿಂದ ಮೈಸೂರವರೆಗೂ ನೂರ ಇಪ್ಪತ್ತ್ ಮೂರು ಕಿಲೋಮೀಟರ್ ನಮ್ಮ ಜೊತೆಯಲ್ಲಿ ಹೆಜ್ಜೆಯನ್ನು ಹಾಕಿದ್ದೀರಿ, ನಮ್ಗೆ ವಿಶ್ವಾಸವನ್ನ ಮೂಡಿಸಿದ್ದೀರಿ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಈ ರಾಜ್ಯದಿಂದ ನಿರ್ಮೂಲನೆ ಮಾಡಬೇಕು ಅಂತಕ್ಕಂಥದ್ದು ಏಳುವರೆ ಕೋಟಿ ಕನ್ನಡಿಗರ ಒಂದು ಅಪೇಕ್ಷೆ. ನೂರಕ್ಕೆ ನೂರು ಮಾನ್ಯ ಕುಮಾರಣ್ಣ ಅವರು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ, ರಾಜ್ಯದ ಜನತೆಯ ಆಶೀರ್ವಾದದಿಂದ ಐದು ವರ್ಷಗಳ ಕಾಲ ಅವರಿಗೋಸ್ಕರ ಅವರು ಮುಖ್ಯಮಂತ್ರಿ ಆಗಬೇಕಾಗಿಲ್ಲ. ಈಗಾಗಲೇ ಅವರು ಮಾಜಿ ಮುಖ್ಯಮಂತ್ರಿಗಳು ಅಂತಕ್ಕಂಥ ಪಟ್ಟ ಬಂದಾಗೋಗಿದೆ. ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೇವೆ ಮಾಡಿದ್ದಾರೆ ಅವ್ರು ಸಿಕ್ಕಂತ ಕಮ್ಮಿ ಅವಧಿಯಲ್ಲಿ. ಈಗ ಮತ್ತೆ ಅವರೇನಾದ್ರೂ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅನ್ನೋದಾದ್ರೆ ಆ ಚಾಮುಂಡಿ ತಾಯಿಯ ಒಂದು ಆಶೀರ್ವಾದ, ರಾಜ್ಯದ ಜನತೆಯ ಆಶೀರ್ವಾದ, ಐದು ವರ್ಷಗಳ ಕಾಲ ಕುಮಾರಣ್ಣನಿಗೆ ಸಂಪೂರ್ಣ ಬಹುಮತದ ಸರ್ಕಾರ ಬಂದಂತ ಸಂದರ್ಭದಲ್ಲಿ ನೂರಕ್ ನೂರು ಇವತ್ತು ಅವ್ರಿಗೆ ದೀರ್ಘಕಾಲದ ರಾಜಕಾರಣದ ಅನುಭವಗಳೇನಿದೆ, ಇವತ್ತಿಗೂ ಕೂಡ ಪಂಚರತ್ನ ಅಂತಕ್ಕಂಥ ಐದು ಕಾರ್ಯಕ್ರಮಗಳನ್ನ, ಇದು ಮಾನ್ಯ ತಂದೆಯವರ ದೀರ್ಘಕಾಲದ ಅನುಭವದ ಕಾರ್ಯಕ್ರಮಗಳು, ಪ್ರತಿ ಪಂಚಾಯತಿ ಮಟ್ಟದಲ್ಲೂ ಇವತ್ತು ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಬೇಕು, ಶಾಲೆಗಳನ್ನ ಇವತ್ತು ಯಾವ ರೀತಿ ಖಾಸಗಿ ಶಾಲೆಗಳಲ್ಲಿ ಕೊಡ್ತಕ್ಕಂಥ ವಿದ್ಯಾಭ್ಯಾಸವನ್ನ ನಮ್ಮ ಹಳ್ಳಿ ಮಕ್ಕಳಿಗೂ ಕೂಡ ಸಿಕ್ಕಬೇಕು ಅಂತಕ್ಕಂಥ ಕಲ್ಪನೆಗಳನ್ನ ಕಟ್ಟು ಕುಮಾರಣ್ಣ ಅವರು ಪಂಚರತ್ನ ಪ್ರಾರಂಭ ಮಾಡಿದ್ರು. ಇವೆಲ್ಲವನ್ನು ಕೂಡ ನಿಮ್ಮಂಥವರ ಆಶೀರ್ವಾದ, ನಮ್ಮ ತಾಯಂದ್ರ ಜೊತೆ ಈಗ ಇಲ್ಲೇ ತಂದೆಯವರು, ನಾವು, ಪುಟ್ಟರಾಜಣ್ಣವರು, ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು, ಮುಖಂಡರೆಲ್ಲ ಸೇರಿ ಊಟವನ್ನ ಮಾಡ್ತೇವೆ, ಹಿಟ್ಟು ಉಂಡಿ ಒಯ್ತೇವೆ. ನಿಮ್ಮೆಲ್ಲರ ಆಶೀರ್ವಾದ, ಸಹಕಾರ, ಪ್ರೀತಿ ಇದೇ ರೀತಿ ಇರಲಿ. ಧನ್ಯವಾದ, ಧನ್ಯವಾದ.
ಅವನ್.
ಆಯ್ತಾ ನಿಮ್ದು?
ಏನ್ ಕಳ್ಕೊಂಡಿದ್ದಾರೆ ಈ ಪ್ರಶ್ನೆ ಒಂದು ಪಾಲೇನಿದೆ, ಅದನ್ನ ಮುಚ್ಕೊಳ್ಳಿಕ್ಕೆ ಹಲವಾರು ಕುಟುಂಬಗಳನ್ನು
ತಂದೆಯವರು ಜಮೀನು ಖರೀದಿ ಮಾಡಿದ್ರು ಕೂಡ ಇವತ್ತು ಕೂಡ ನಮ್ಮ ತಂದೆಯವರು ಸದಾಕಾಲ ಒಬ್ಬ ರೈತನಾಗಿ ಯಾವ್ಯಾವ ರೀತಿ ಇವತ್ತು ತೋಟಗಾರಿಕೆ ಒಂದು ವ್ಯವಸ್ಥೆಗಳಲ್ಲಿ ಅವರೇ ಸಹ ಆಸಕ್ತಿಯನ್ನ ವಹಿಸಿ ಹಲವಾರು ವರ್ಷಗಳಿಂದ ನಿರಂತರವಾಗಿ ಒಬ್ಬ ರೈತರಾಗಿ ಬದುಕ್ತಾ ಇದ್ದಾರೆ.
ಇಂಥ ಪ್ರಕ್ರಿಯೆ ಹಲವಾರು ರೈತರಿದ್ದಾರೆ, ಚರ್ಚೆ ಮಾಡ್ತಿದ್ದಾರೆ. ಆದ್ರೆ ಅದಕ್ಕೆ ಉತ್ತರ ಅವ್ರು ಕೊಡ್ಬೇಕಲ್ವಾ? ಯಾವ ಕಾರಣಕ್ಕೆ ಅವರು ಆತ್ಮಹತ್ಯೆ ಶರಣಾಗಬೇಕಾಯ್ತು?
ಇವೆಲ್ಲವನ್ನೂ ಕೂಡ ನಾನು ಬಹಳ ಹತ್ತಿರದಿಂದ ಇವತ್ತು ನನಗೆ ನಮ್ಮ ತಂದೆಯವರು ಯಾವಾಗಲೂ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ.
ಆಗ ಅವರ ಮೆಂಟಲ್ ಸರಿ
ಕೇತನಹಳ್ಳಿ ಜಮೀನಿನಲ್ಲಿ ನಾವೇನ್ ಇವತ್ತು ತೋಟಗಾರಿಕೆಯನ್ನ ಮಾಡ್ತಾ ಇದ್ದೇವೆ, ಇದು ನಿರಂತರವಾಗಿ ನನ್ನ ಕಾಲದಿಂದ ತಂದೆಯವ್ರ ಕಾಲದಿಂದ ನನ್ನ ಕಾಲದವರೆಗೂ ನನ್ನ ಮಗನ ಕಾಲದವರೆಗೂ ನಿರಂತರವಾಗಿ ಇದೇ ರೀತಿ ಸಾಗಬೇಕು ಅಂತಕ್ಕಂಥದ್ದು ಸಾಕಷ್ಟು ಬಾರಿ ನಮ್ಮ ತಂದೆಯವರು ನಾನು ಹೇಳ್ತಾ ಇರ್ತೇವೆ.
ಐವತ್ತಿಲ್ಲ ಅಂದ್ರೆ ನೂರು ಪ್ರಕರಣಗಳು ಬಯಲಿಗೆ ತಯಾರಾಗಿದೆ. ನಾನು ತೆಗಿಬೇಕು ಅಂತ ಹೇಳಲಿಲ್ಲ, ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಹೋರಾಟ, ಇಂಥವ್ರು ಕೆಳಗಿಳಿಬೇಕು ಅಂತ
ಹಾಗಾಗಿ ನಾವು ಬೆಂಗಳೂರಿನಲ್ಲಿ ಓದು ಬೆಳೆದಿದ್ರು ಕೂಡ ಇವೆಲ್ಲವನ್ನು ರೈತರಿಗೋಸ್ಕರ ಮುಡುಪ್ ಮುಡುಪಿಟ್ಟಿದ್ದಾರೆ.
ಅಲ್ಲಾಡ್ಸಕ್ಕಾಗಲ್ಲ. ಆ ಜಾಗದಲ್ಲಿ ಕೂರ್ತಾರಲ್ಲ ಅವ್ರನ್ನ ಯಾರು ಬೇಕಾದ್ರೂ ಅಲ್ಲಾಡಿಸ್ಬೋದು.
ಇವೆಲ್ಲವನ್ನ ಮಾರ್ಗದರ್ಶನ ಪಡೆದು ನಾನು ಕೂಡ ಇವತ್ತು ಒಂದು ಮಾರ್ಗದರ್ಶನದಲ್ಲಿ ಹೆಜ್ಜೆ
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದು ಪ್ರಾರಂಭ ಆಗಿದೆ, ಪ್ರಾರಂಭ ಆಗಿದೆ. ಅವರೇ ಮಾಡ್ಕೊಂಡಿದ್ದಾರೆ, ಕಾಂಗ್ರೆಸ್ ನಾಯಕರೇ ಮಾಡ್ಕೊಂಡಿದ್ದಾರೆ. ಅವ್ರ ಹೇಳಿಕೆಗಳು ನೀವು ಗಮನಿಸಿರಬಹುದು. ಮುಖ್ಯಮಂತ್ರಿ ಒಂದೊಂದು ಹೇಳಿಕೆ ಕೊಡ್ತಾರೆ,
ಒಂದು ರೀತಿ ವಿಶೇಷ
ಅವರಲ್ಲೇ ನಡೀತದೆ, ನಾವೇ ತೆಗಿಬೇಕಾಗಿದೆ.
ರೈತ ಮಹಿಳೆಗಳನ್ನ ಇವತ್ತೇನು ಗುರುತಿಸಿ ಪ್ರತಿನಿತ್ಯ ಇವತ್ತು ಗದ್ದೆಗೆ ರಸ್ತೆಗೆ ನಮ್ಮ ಮಹಿಳೆಯರು ಕೆಲಸವನ್ನ ಮಾಡ್ತಾರೆ.
ಆ ನೂರ್ ಮೂವತ್ತಾರು ನೂರ್ ಮೂವತ್ತೇಳು ಅದು ಮೂವತ್ತೇಳಕ್ಕೆ ಬರೋದೇನು ಕಷ್ಟ ಸಹಜ ಅಲ್ಲ.
ಇವರೆಲ್ಲರಿಗೂ ಕೂಡ ಒಂದು ಗೌರವವನ್ನು ಸೂಚಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮಾನ್ಯ ಪುಟ್ಟರಾಜಣ್ಣವರು ಇವತ್ತು ಪ್ರತಿಯೊಬ್ಬರಿಗೂ ಒಂದು ಗೌರವವನ್ನು ಸೂಚಿಸುವ ಮೂಲಕ, ಸನ್ಮಾನವನ್ನು ಮಾಡುವ ಮೂಲಕ, ಎಲ್ಲ ಹೆಣ್ಮಕ್ಳಿಗೆ ಇವತ್ತು ಸೀರೆಯನ್ನು ವಿತರಣೆ ಮಾಡುವ ಮೂಲಕ ಸಾಂಕೇತಿಕವಾಗಿ
ಸದ್ಯದಲ್ಲೇ ನೂರ್ ಮೂವತ್ತಾರು ಅಂತ ಏನ್ ಹೇಳ್ತಾರೆ, ಮುಂದಿನ ದಿನಗಳಲ್ಲಿ ಚುನಾವಣೆ ಹೋದ್ರೆ ಮೂವತ್ತೇಳಕ್ಕೂ ಹೋಗ್ತಾರೆ, ಅದೇ ಹತ್ತೇಳಕ್ಕೆ ಅವರು ಬರ್ಬೋದು. ಇದಿಷ್ಟು ಕೇಂದ್ರ ಸಚಿವರಾದ
ಇವತ್ತು ಕುಮಾರಸ್ವಾಮಿ ಅವರು ಎರಡನೇ ಬಾರಿಗೆ ರೈತರೊಂದಿಗೆ ನಾಟಿಯನ್ನ ಮಾಡಿದ್ದಾರೆ. ಜೊತೆಗೆ ಅವರ ಜೊತೆ ಜೊತೆಗೆ ಕೂತು ಊಟ ಮಾಡ್ತಾ ಇರುವಂತದ್ದು. ಸರ್, ಎರಡನೇ ಬಾರಿಗೆ ಅಂದ್ರೆ ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆಗಿ ರೈತ ಮಹಿಳೆ ಜೊತೆ ನಾಟಿ ಮಾಡಿದ್ರಿ, ಈಗ ಕೇಂದ್ರ ಮಂತ್ರಿಯಾಗಿ ನಾಟಿ ಮಾಡ್ತಾ ಇದ್ದೀರಾ, ಊಟ ಮಾಡ್ತಾ ಇದ್ದೀರಾ. ಅಂದ್ರೆ ಯಾವ ಯಾವ ಕಾರಣಕ್ಕಾಗಿ ಅಂತ?
ಕಾರಣ ಏನಿಲ್ಲ, ಎರಡು ವರ್ಷದಿಂದ
ಕೊಟ್ಟಿದ್ದಾರೆ ಬಿಡಿ, ಕೊಟ್ಟಿದ್ದಾರೆ ಬಿಡಿ.
ಮಳೆ ಆಗಲಿಲ್ಲ, ನೀರಿನ ಸಮಸ್ಯೆ.
ಚಟುವಟಿಕೆಯಲ್ಲಿ ನಾವು ಪಾಲ್ದಾರರಾಗಿದ್ದೇವೆ.
ಸರ್, ಒಂದ್ ಕಡೆ ಮಳೆ ಬಿದ್ದು ಜಲಾಶಯಗಳು ತುಂಬ ಭರ್ತಿ ಆದ ಸಂದರ್ಭದಲ್ಲಿ ಅದಕ್ಕೆ ಯಾರು ಹೊಣೆ ಆಗ್ತಾರೆ ಅಂತ?
ಇಲ್ಲ, ಹೊಣೆ ಇಲ್ಲಿ
ಮುಚ್ಚಿಟ್ಕೊಳ್ತೇವೆ ಅಂತಕ್ಕಂಥದ್ದಾದ್ರೆ ಬಹುಶಃ ಅದಾಗೋ ಸಾಧ್ಯ ಇಲ್ಲ.
ಅವರೇ ಕೂಟಲ್ರಿ
ಸ್ಟಾಪ್ ಲಾಕ್ ಅಂತ ಒಂದು ಪದ ಬಳಸಿದ್ರು, ಅದು ಅದರ ಟೆಕ್ನಿಕಲ್ ಇಶ್ಯೂಸ್ ಏನ್ ಸರ್ ಅದು?
ಏನಿಲ್ಲ, ಅದು ಈ ರೀತಿಯ ಗೇಟು ಓಪನ್ ಆಗಿ ನೀರು ಹೋಗ್ತಕ್ಕಂಥದ್ದೇನಿದೆ ಸಡನ್ ಆಗಿ, ಆಗ ಸೇಫ್ಟಿಗೆ ಇನ್ನೊಂದು ಲಾಕಿಂಗ್ ಸಿಸ್ಟಮ್ ಮಾಡ್ತಾರೆ. ಅದು
ಕೆ ಆರ್ ಎಸ್ ಕೂಡ ಅಳವಡಿಕೆ ಮಾಡಬೇಕು ಅಂತ ಹೇಳಿ ಪದ
ಊಟ ತರಿಸಿ ನಮ್ಮ ಬೆಳವಣಿಗೆ ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳು ಕೊಟ್ಟಂತ ರೇವಣ್ಣ ಅವರ ಕುಟುಂಬ ವರ್ಗದವರನ್ನ ಊಟ ಜೈಲಿಗೆ ಕಳಿಸ್ಲಿಕ್ಕೆ ಕುಮಾರಸ್ವಾಮಿ ಕಾರಣ ಅಂತ ಹೇಳ್ತಾರೆ. ಆ ಹೇಳಿಕೆ ಕೊಟ್ಟರಲ್ಲ, ಅದಕ್ಕೆ ಅವ್ರನ್ನೇ ನಿಮ್ಮನ್ನೇ ಕಳಿಸ್ಬೇಕು.
ಮಳೆ ಬಂದ್ಬಿಟ್ಟಲ್ರಿ. ಏ ಹೋಗಲ್ಲ, ಹೋಗಿ ಎಲೆ ಬರ್ರಿ ಬೇಗ. ಏ ಪ್ರಕಾಶ್ ಚಿಕ್ಕಬಳ್ಳಣ್ಣ ಕರೀತಾರ ನೋಡ್ರಿ ಇಲ್ಲಿ ಕುಮಾರಣ್ಣ, ನಿಮ್ಗೆ ಸನ್ಮಾನ ಮಾಡಕ್ಕೆ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದೀರಿ ಅಂತ ಬನ್ರಿ ಬೇಗ. ಐದು ಐದು ಜನ ಮುದ್ದೆ ಎಲ್ಲ ತಗೊಬನ್ನಿ. ಕಳ್ಸಿ ಹರೀಶ್. ಕೊಟ್ಕೊಬನ್ರಿ. ಏ ಅಲ್ಲಿ ಎರಡು ಕೊಟ್ಕೊಬನ್ರಿ. ಏ ಬಿಡಪ್ಪ, ಗಂಡ ಯಾರು ಹೋಗ್ಬೇಡಿ, ಬರೀ ಹೆಂಗಸರು ಮಾತ್ರ ಕೊಟ್ಕೊಬನ್ನಿ. ನಿನ್ಗೆ ಯಾಕೆ ಹೇಳಿ?
ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಒಂದು ಕಡೆ ನಿಜವಾದಂತ ರೈತಾಪಿ ವರ್ಗಕ್ಕೆ ಯಾವ್ಯಾವ ಒಂದು ವ್ಯವಸ್ಥೆ ಬೇಕೋ ಎಲ್ಲವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ
ಅವ್ರನ್ನ ಎಲ್ಲೂ ಹೃದಯ ತುಂಬಿ ಹರಿಸ್ತಾರೆ. ಇವತ್ತು ಅವರು ಬಹಳ ವ್ಯವಸ್ಥಿತವಾದಂತ ರೀತಿಯಲ್ಲಿ ಮಂಜುನಾಥೇಶ್ವರನ್ನ ಪೂಜೆ ಮಾಡಿಸಿ ಇವತ್ತು ಯಂತ್ರ ಚಾಲನೆ ನಾಟಿಯನ್ನೇ ಬಹಳ ಯಶಸ್ವಿಯಾಗಿ.